ಈ ದಿವ್ಯವಾದ ಪ್ರೀತಿಗೆ ನಮ್ಮ ಬದಲಿಯನ್ನು ಕೊಡಲಾರುವಂತ ಮಾಡೋಣ.
स्वर्ग झूम दुनिया का नूर हो गया, सारे दुनिया का नूर आ गया।
ರಾಯಚೂರು ಜಿಲ್ಲೆಯಾದ್ಯಂತ ಕ್ರೈಸ್ತ ಬಾಂಧವರು ಕ್ರಿಸ್ಮಸ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಹೌದು, ನಾಡಿನೆಲ್ಲೆಡೆ ಇಂದು ಕ್ರಿಸ್ಮಸ್ ಧಾರ್ಮಿಯರ ಪವಿತ್ರ ಹಬ್ಬ ಕ್ರಿಸ್ಮಸ್ ಆಚರಣೆ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ರಾಯಚೂರಿನಲ್ಲೂ ವಿಶ್ವಕ್ಕೆ ಶಾಂತಿ ಮತ್ತು ಸತ್ಯದ ಸಂದೇಶ ಸಾರಿದ ಯೇಸು ಕ್ರಿಸ್ತ ಜನಿಸಿದ ದಿನವನ್ನು ಕ್ರಿಸ್ಮಸ್ ಹಬ್ಬವನ್ನು ನಗರದ ಮೆಥಡಿಸ್ಟ್ ಚರ್ಚಿನಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಈ ವೇಳೆ ಸಾಮೂಹಿಕ ಪ್ರಾರ್ಥನೆಯಲ್ಲಿ ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಭಾಗಿಯಾಗಿದ್ದರು. ನಂತರ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಪರಸ್ಪರ ಶುಭಾಶಯ ಹಂಚಿಕೊಂಡರು.
ಪ್ರಾರ್ಥನೆ ಮಾಡೋಕ್ಕಿಂತ ಮುಂಚಿತವಾಗಿ ಭಾಗ್ಯಕ್ಕೆ ನಮ್ಮನ್ನು ನಡೆಸಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಕಾಣಿಕೆ ಕೊಟ್ಟಂತ ಎಲ್ಲಾ ನಿನ್ನ ಮಕ್ಕಳನ್ನ, ಎಲ್ಲಾ ಕೈಗಳನ್ನ ಇಡೀ ನಮ್ಮ.
ದಿನದ ಅಂಗವಾಗಿ ಆಯೋಜನೆ ಮಾಡಿದಂತಹ ಈ ಒಂದು ಸಮಾರಂಭದಲ್ಲಿ ಹಾಜರಿದ್ದಂತ ಎಲ್ಲ ಸಮಸ್ತ ಸಮಾಜದ ಎಲ್ಲ ಸಹೋದರ ಸಹೋದರಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಿಜವಾಗ್ಲೂ ಇದು ಪವಿತ್ರವಾದಂತಹ ಹಬ್ಬ. ಯಾಕಂದ್ರೆ ಇಡೀ ಜಗತ್ತಿಗೆ ಶಾಂತಿಯನ್ನು ಕಲಿಸಿಕೊಟ್ಟಂತ ಏಕಮಾತ್ರ ದೇವರು ಸಂತ ಕ್ರೈಸ್ತರು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅತಿ ಚಿಕ್ಕ ವಯಸ್ಸಿನಲ್ಲಿ ಅವರು ದೈವಾಧೀನರಾದ್ರೂ ಜಗತ್ತಿನ ಜನರೆಲ್ಲ ಕಷ್ಟಗಳು ನನಗೆ ಕೊಡ್ಲಿ ಆ ದೇವರು, ಆದ್ರೆ ಜನರಿಗೆ ನನ್ನ ಜನರಿಗೆ ಯಾವುದು ಕಷ್ಟ ಕೊಡಬಾರ್ದು ಅಂತ ಹೇಳಿ ಜೀವನದುದ್ದಕ್ಕೂ ಕಷ್ಟಗಳನ್ನು ಅನುಭವಿಸಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಬಹುಶಃ ಮೂವತ್ತು ಮೂವತ್ತೈದರ ಆಸುಪಾಸಿನಲ್ಲಿ ಅವರು ದೈವಾಧೀನರಾದ್ರೂ ಬಹುಶಃ ಇವತ್ತು ಪ್ರತಿ ದಿನ ಪ್ರತಿ ಕ್ಷಣ ನಾವು ಅವರನ್ನೆಲ್ಲ ನೆನೆಸ್ತೀವಿ. ಬಹುಶಃ ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ಶಾಂತಿ ಮಂತ್ರ ಪಠಿಸುತ್ತಾ ನಡೆದಾಗ ಬಹುಶಃ ಇವತ್ತು ಕ್ರಿಶ್ಚಿಯನ್ ಸಮಾಜದವರು ಇಡೀ ಜಗತ್ತಿನಲ್ಲಿ ಎಲ್ಲ ಭಾಗದಲ್ಲಿದ್ದಾರೆ, ಎಲ್ಲ ಸಮುದಾಯದವರ ಜೊತೆ ಅತ್ಯಂತ ಅನ್ಯೋನ್ಯದಿಂದ ಜೀವನ ಮಾಡುವಂತ ಜನಾಂಗ ಇವತ್ತು ಕ್ರೈಸ್ತ ಜನಾಂಗ. ಅಂತ ಕ್ರೈಸ್ತ ಜನಾಂಗಕ್ಕೆ ಪವಿತ್ರವಾದ ಈ ದಿನದಂದು ಆ ಸಂತ ಕ್ರೈಸ್ತನು ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಐಶ್ವರ್ಯ, ಅಂತಸ್ತು ಎಲ್ಲವನ್ನು ಕೊಟ್ಟು ಕರುಣಿಸಲೆಂದು ಸಮಸ್ತ ನನ್ನ ಜೀವನದಲ್ಲಿರುವುದಕ್ಕೂ, ಯಾಕೆಂದ್ರೆ ನನ್ನ ಮೊಟ್ಟ ಮೊದಲನೇ ದೇವರಾಗಿ ನಾನು ಕಂಡಿದ್ದು ಸಂತ ಕ್ರೈಸ್ತನ. ಯಾಕಂದ್ರೆ ನಾವು ಇದೇ ಕ್ರೈಸ್ತ ಮಿಷನರಿ ಸ್ಕೂಲಲ್ಲಿ ಓದಿದಂತ ನಾವು ಇವತ್ತು ಕ್ರೈಸ್ತರು ಎಷ್ಟೊಂದು ಪವಿತ್ರರು ಅಂತ ತಿಳ್ಕೊಳ್ಳುವಲ್ಲಿ ನಾನು ಮೊಟ್ಟ ಮೊದಲನೆಯದನು. ನನ್ನ ಕೊನೆಯುಸಿರಿರುವವರೆಗೂ ಈ ಸಮಾಜದ ಜೊತೆ, ಸಮಾಜದ ಎಲ್ಲ ಒಡನಾಡಿಗಳ ಜೊತೆ, ಸಹೋದರ ಸಹೋದರ ಎಲ್ಲರ ಜೊತೆ ಬಾಳ್ತೇನೆ ಅಂತ ಹೇಳಿ ನನ್ನ ಎರಡು ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.
ಇದೆ. ಈಗ ಬಿಟ್ರೆ ಮತ್ತೆ ನಮ್ಮ ಶಕ್ತಿಯನ್ನ ಒಗ್ಗೂಡಿಸ್ಲಿಕ್ಕೆ ಬಿಡದೇ ಇರತಕ್ಕಂತ ಸಂದರ್ಭಗಳನ್ನ ನಾವು ಕಾಣ್ತಿದ್ದೀವಿ. ಅದಕ್ಕೆ ಆ ನಮ್ಮ ಜಿಲ್ಲೆಯಲ್ಲಿ ಈ ತರ
ಪ್ರಜಾಪ್ರಭುತ್ವ ವ್ಯವಸ್ಥೆ ದುರ್ಬಲಗೊಳಿಸುವ ಮೂಲಕ ಬಂಡವಾಳಶಾಹಿಗಳ ಕೈಗೊಂಬೆಯಾಗಿ ಆಡಳಿತ ನಡೆಸುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರ ವಿರುದ್ಧ ಜನವರಿ ಒಂದರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗ ಸಂಚಾಲಕ ಎಂಆರ್ ಬೇರಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಂವಿಧಾನ ವಿರೋಧಿ ಚಟುವಟಿಕೆ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಿಜೆಪಿ ಸರ್ಕಾರ ಮಾರಕವಾಗಿದೆ. ಫ್ಯಾಸಿಸ್ಟ್ ಅನು ಅನುಸರಿಸುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರ ದುರಾಡಳಿತ ವಿರುದ್ಧ ಧ್ವನಿ ಎತ್ತುವುದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ. ಹಿಂದುತ್ವದ ಶಕ್ತಿಗಳಿಗೆ ವಿರೋಧಿಯಾಗಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಬದ್ಧವಾಗಿ ಸಂಘ ಕಾರ್ಯಭಾರ ನಡೆಸಲಾಗುತ್ತಿದೆ. ಭೀಮಾ ಕೋರೆಗಾಂವ್ ದಿನದಂದು ಬೃಹತ್ ಪ್ರತಿಭಟನೆ ಮೂಲಕ ಎಚ್ಚರಿಕೆ ನೀಡಲಾಗುತ್ತಿದೆ. ನಂತರ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಬೃಹತ್ ಸಮಾವೇಶ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಅನಿವಾರ್ಯತೆ ಇದೆ. ಈಗ ಬಿಟ್ರೆ ಮತ್ತೆ ನಮ್ಮ ಶಕ್ತಿಯನ್ನ ಒಗ್ಗೂಡಿಸ್ಲಿಕ್ಕೆ ಬಿಡದೇ ಇರತಕ್ಕಂತ ಸಂದರ್ಭಗಳನ್ನ ನಾವು ಕಾಣ್ತಿದ್ದೀವಿ. ಅದಕ್ಕೆ ಆ ನಮ್ಮ ಜಿಲ್ಲೆಯಲ್ಲಿ ಈ ತರದ ಒಂದು ಘಟನೆಗಳನ್ನು ನೋಡ್ಲಿಕ್ಕಾಗಿದೆ. ಮಾನಸೆಯವರ ಮೇಲೆ ಏನು ಅವರನ್ನ ಒಬ್ಬ ಹೋರಾಟಗಾರರನ್ನ ಅವಮಾನಿಸಿ ಅವರನ್ನ ಏನು ಗಡಿಪಾರು ಮಾಡ್ಬೇಕಂತಕ್ಕಂತ ಹೇಳಿಕೆ ಕೊಟ್ಟಿದ್ರು. ಆ ಶ್ರೀರಾಮ ಸೇನೆಯ ಒಂದು ಇವರು, ಈ ಶ್ರೀರಾಮ ಸೇನೆ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಆರ್ ಎಸ್ ಎಸ್ ಈ ತರದ ಎಲ್ಲ ಸಂಘಟನೆಗಳು ಸಹ ಒಂದಾಗಿ ಈ ಫ್ಯಾಸಿಸ್ಟ್ ಶಕ್ತಿಯನ್ನ ಆ ಮುನ್ನಡೆಸ್ತಿದ್ದಾವ, ಬಲಪಡಿಸ್ತಿದ್ದಾವ. ಅದಕ್ಕೆ ಸರ್ಕಾರ, ಭಾರತ ಒಕ್ಕೂಟ ಸರ್ಕಾರ ಬೆನ್ನೆಲುಬಾಗಿ ನಿಂತಿದೆ. ಯಾಕಂದ್ರೆ ಅವರ ಅಧಿಕಾರದಲ್ಲಿದ್ದಾಗ ಅದರ ಶಕ್ತಿ ಬಹಳ ಆಗ್ತದ. ಇಂತಹ ದೊಡ್ಡ ಶಕ್ತಿಯನ್ನ ನಾವು ಒಗ್ಗೂಡಿನೇ ಎದುರಿಸಬೇಕಾಗ್ತದ ಅನ್ನೋ ಕಾರಣಕ್ಕಾಗಿ ಒಂದು ಮನುವಾದಿ ಫ್ಯಾಸಿಸ್ಟ್ ವಿರೋಧಿ ಜನತಾ ರಂಗವನ್ನ ಮಾಡ್ತಾ ರೂಪಿಸ್ಕೊಂಡಿದ್ವಿ. ಅದರ ಭಾಗವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಈ ಹೋರಾಟಕ್ಕೆ.
ಯಾರು ಕೇಳಂತ.
ಹ್ಞೂ.
ಯಾರು ಹೊಡ್ಯಾಕ ಕುಂತಾರ? ತೆಳಗ್ ಬಿದ್ದವ ಯಾರು?
ಅವನಿಗೆ ಹೊಡೆದಾರ ನೋಡಗ. ಇವಾಗ ಒಂದು ಲೆಫ್ಟ್ ಟಿ ಶರ್ಟ್ ಹಾಕಿ ಹೊಡೆದ ಕಸ್ಬಾಸ್ ಹುಡುಗಣ ಅವ.
ತೆಳಗ್ ಬಿದ್ದವನಿಗೆ ಹೊಡ್ಯಾಕ ಕುಂತಾರ. ನೋಡ, ಯಾರು ತೆಳಗ್ ಬಿದ್ದವ ಹುಡುಗ?
ಕಸ್ಬಾಸ್ ಹುಡುಗಣ ಅವ, ಮಂಜ ಅಂತ.
ಸಿ ಟಿ ಮಾಸ್ಟರ್ ನಡೀತದ.
ಕ್ಲಿಯರ್ ಆರಾಮಿದೆ, ಎಲ್ಲ ಐತೆ, ವಿಡಿಯೋ ಕ್ಲಿಯರ್ ಇಲ್ಲ ಅಷ್ಟೇ.
ಇಲ್ಲಿ ಕುಂತಾರನ ಅವ್ರೆ, ಎಲ್ಲಾರು ಒಂದೇ ಏನವ್ರ ಕಟ್ಟಿ ಕುಂತಾರಲ್ಲ.
ಕ್ಷುಲ್ಲಕ ಕಾರಣಕ್ಕೆ ದೊಡ್ಡ ಹೊಡೆದಾಟವೇ ನಡೆದು ಹೋಗಿದೆ. ರಸ್ತೆ ಬದಿಯ ಅಂಗಡಿ ಬಳಿ ಊಟಕ್ಕೆಂದು ಹೋಗಿದ್ದ ಯುವಕರ ಗುಂಪಿನ ಮೇಲೆ ಕೆಲ ಸ್ಥಳೀಯ ಕಿಡಿಗೇಡಿಗಳು ಅಟ್ಟಾಡಿಸಿ ಹೊಡೆದಿದ್ದಾರೆ. ರಾಡು, ದೊಣ್ಣೆ ಮತ್ತು ಚಾಕುವಿನಿಂದ ಹಲ್ಲೆ ಮಾಡಿರುವಂತಹ ಘಟನೆ ರಾಯಚೂರು ಜಿಲ್ಲೆಯ ಲಿಂಗಸೂರು ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದಲ್ಲಿ ಡಿಸೆಂಬರ್ ಹತ್ತೊಂಬತ್ತರ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಮಂಜುನಾಥ್, ಅನಿಲ್, ತಿಮ್ಮಣ್ಣ ಸೇರಿ ನಾಲ್ಕೈದು ಹುಡುಗರು ಊಟಕ್ಕೆ ಹೋಗಿದ್ದರು. ಕಸಬಾ ಲಿಂಗಸೂರು ಗ್ರಾಮಸ್ಥರು ಕೆಲಸದ ಇದ್ದದ ಬಳಿಕ ರಾತ್ರಿ ಊಟಕ್ಕೆಂದು ಮಸ್ಕಿ ರಸ್ತೆಯ ತಳ್ಳುವ ಬಂಡಿ ಬಳಿ ಮಂಜುನಾಥ್ ಸ್ನೇಹಿತರು ಹೋಗಿದ್ದರು. ಈ ವೇಳೆ ಈ ವೇಳೆ ತಿಮ್ಮಣ್ಣ ಅನ್ನೋ ಯುವಕ ತಳ್ಳುವ ಬಂಡಿ ಇದ್ದ ಸ್ವಲ್ಪ ದೂರದಲ್ಲಿ ಮೂತ್ರ ವಿಸರ್ಜನೆ ಮಾಡಿದ. ಆಗ ಅಲ್ಲಿದ್ದ ಕೆಲ ಸ್ಥಳೀಯರು ಅಲ್ಲಿ ಮೂತ್ರ ವಿಸರ್ಜನೆ ಮಾಡಬೇಡಿ ಅಂತ ಕೆಟ್ಟದಾಗಿ ಬೈದಿದ್ದಾರಂತೆ. ಆಗ ಮಾತಿಗೆ ಮಾತು ಬೆಳೆದು ದೊಡ್ಡ ಹೊಡೆದಾಟ ನಡೆದು ಹೋಗಿದೆ. ಘಟನೆ ಸಂಬಂಧ ಗಾಯಾಳು ನೀಡಿರುವ ದೂರಿನನ್ವಯ ದಾದಾ ಪಾಟೀಲ್, ಫೆರೋಜ್ ಸೇರಿ ನಾಲ್ವರನ್ನ ಲಿಂಗಸೂರು ಪೊಲೀಸರು ಬಂಧಿಸಿದ್ದು ತನಿಖೆ ನಡೆಸಿದ್ದಾರೆ.
ಯಾರಿಗೆ ಹಚ್ಚಿದೆ?
ನಾವು ಹಚ್ಚಿದ್ದು ಯಾರೋ ಪೊಲೀಸರು ಕಳಿಸ್ತಾನ. ಕಾಲು ಹೊಡಿತಾರಲ್ಲ ಇವ್ರು, ಆಯ್ತು ಈಗ.